ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಸರ್ ಇಲ್ಲಿ ಬಂದು ಇಷ್ಟ ಆಡ್ತಾ ಇಲ್ಲ ನೆರವೇರುತ್ತೆ ಅನ್ನೋ ಪ್ರತೀತಿ ಇದೆ ದೇವಸ್ಥಾನಕ್ಕೆ ಈ ದೇವಿ ದೇವಸ್ಥಾನಕ್ಕೆ ಮೊದಲ ಮಾರಿಗೆ ಬಂದಿದ್ದೀನಿ ನಾನು ಸಿ ಆರ್ ಜೆಡಿ ಇದ್ದಾಗ ಅತ್ತೆ ಮಾವ ಇಲ್ಲಿಗೆ ಬಂದಿದ್ದರಂತೆ ನಾಲ್ಕು ಬಾರಿ ಬಂದಿದ್ದಾರಂತೆ ನನಗೆ ಗೊತ್ತಿಲ್ಲ ಆಮೇಲೆ ಗೊತ್ತಾಯ್ತು ಒಬ್ಬ ನನ್ನ ಸ್ನೇಹಿತರು ನಾನು ಅವ್ರ ಹೋಗಲ್ಲ ಬೇರೆ ಪಾರ್ಟಿ ಇದ್ದಾರೆ ಶಾಸಕರು ಅವರು ನನಗೆ ಕಳೆದ ಎರಡು ವರ್ಷದಿಂದ ಭಾಳ ಒತ್ತಾಯ ಮಾಡ್ತಾರೆ ಹೋಗಲೇಬೇಕು ಹೋಗಲೇಬೇಕು ಅಂತ ನನಗೆ ಭಾಳ ಇಂಚೆ ಮಾಡಿದೆ ನನಗೆ ಇದರ ಮಹಿಮೆ ಅರ್ಥ ಆಗಲಿಲ್ಲ ಇಲ್ಲಿ ಬಂದು ನೋಡಿದಾಗ ಇಡೀ ಮಂಡ್ಯ ಜಿಲ್ಲೆಗೆ ಇದು ಬಹಳ ಅದ್ಭುತವಾದಂಥ ಒಂದು ಐತಿಹಾಸಿಕವಾದಂಥ ಪವಿತ್ರವಾದಂಥ ಒಂದು ಧಾರ್ಮಿಕ ಕ್ಷೇತ್ರ ನಮ್ಮೆಲ್ಲರೂ ಕೂಡ ನಮ್ಮ ನಮ್ಮ ಧರ್ಮದಲ್ಲೇ ನಂಬಿಕೆ ಇಟ್ಕೊಂಡಿರೋದು ಎಲ್ಲ ಧರ್ಮಕ್ಕೂ ಪ್ರೀತಿ ಮಾಡೋದು ಈ ದೇವಸ್ಥಾನದಲ್ಲಿ ಎಲ್ಲ ಧರ್ಮದ ಜನ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಷ್ಟಾರ ವಿಚಾರಗಳನ್ನು ಹೇಳಿ ಪಡ್ಕೊಂಡು ಬರ್ತಾ ಇದ್ದಂಥ ಒಂದು ಪದ್ಧತಿ ನೋಡಿ ಭಾಳ ಅದ್ಭುತವಾದಂಥ ಕೆಲಸ ಪ್ರತಿಯಿಂದ ನನಗೂ ಅಷ್ಟೋ ಇಷ್ಟೋ ದೇವಸ್ಥಾನ ಮಟ್ಟದಲ್ಲಿ ಎಷ್ಟು ಶ್ರಮ ಇದೆ ಏನು ಯಾವ ರೀತಿ ಇದೆ ಅಂತ ನನಗೆ ಹೇಳಿ ಈ ವಿಗ್ರಹ ಎಷ್ಟು ಅದ್ಭುತವಾಗಿದೆಯೋ ಮುಂದೆ ಕೂಡ ಈ ಒಂದು ದೇವಾಲಯ ಕಟ್ಟಲಿಕ್ಕೆ ಬಹಳ ಉತ್ತಮವಾದಂಥ ಒಂದು ನಕ್ಷೆಯನ್ನು ತಯಾರು ಮಾಡಿದ್ದಾರೆ ನಾಲ್ಕು ಫ್ಯಾಕ್ಟರಿ ಫ್ಯಾಕ್ಟ್ರಿ ನಡೆಸೋ ರೀತಿಯಲ್ಲಿ ಇಲ್ಲಿ ಕೆಲಸ ನಡೀತಾ ಇದೆ ಖಂಡಿತ ಈ ಭೂಮಿ ಮೇಲೆ ಯಾರಿಗೆ ನಂಬಿಕೆ ಇದೆ ವಿಶ್ವಾಸ ಇದೆ ಭೂಮಿಯ ಆಚಾರ ವಿಚಾರದ ಬಗ್ಗೆ ಯಾರಿಗೇನು ಇದೆ ಎಲ್ಲ ಕೆಲಸ ಮಾಡ್ತಿರೋರು ಎಲ್ಲ ಮುಸಲ್ಮಾನರನ್ನು ಅದನ್ನು ತಿಳ್ಕೊಂಡೆ ಎಲ್ಲ ಬಂದು ಅವರೇ ಬಂದು ಇಂಥ ಒಂದು ಕೆತ್ತನೆ ಕೆಲಸನ ಇಲ್ಲಿ ನಡೆಸ್ತಾ ಇದ್ದಾರೆ ಅಂತೇಳಿ ಸೊ ಇಲ್ಲಿ ಧರ್ಮ ಜಾತಿ ಇಲ್ಲ ಎಲ್ಲರಿಗೂ ಕೂಡ ಭಾಳ ಪ್ರೀತಿಯಾದಂಥ ಒಂದು ಭವಿತ್ವಾದ ಬಗ್ಗೆ ನಾನು ಇವತ್ತೇನೋ ಈ ಗಿಟ್ಟಿದ್ದಂಗೆ ಇಲ್ಲಿಗೆ ಬರಬೇಕು ಅಂತ ನನಗೆ ಮನಸ್ಸು ಈ ಭಗವಂತ ನನ್ನನ್ನು ಕರೆಸ್ಕೊಂಡು ಈ ತಾಯಿ ಇಬ್ಬರು ಕೂಡ ಕರ್ಸ್ಕೊಂಡು ಭಾಳ ಸಂತೋಷದಿಂದ ಇಲ್ಲಿ ಪೂಜೆ ಕೆಲಸ ಕೂಡ ಪ್ರಾರ್ಥನೆ ಮಾಡಿದ ಕಾರಣ ನೋಡಿದ್ದೀನಿ ಸೊ ರಾಜ್ಯಕ್ಕೂ ಕೂಡ ಒಳ್ಳೆಯದಾಗಬೇಕು ಸೊ ನನಗೆ ಭಾಳ ಸಂತೋಷ ಆಯಿತು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅರ್ಚಕರು ಅರ್ಚಕ ಪ್ರಭಾವಿನ ಶಿಲಾತ್ ಬಗ್ ಅರ್ಚಕನ ಪ್ರಭಾವದಿಂದ ಶಿಲೇಲಿ ಶಂಕರ ನನಗೆ ಎಲ್ಲ ಅರ್ಚಕರು ಬಹಳ ಧಾರ್ಮಿಕವಾಗಿ ಒಂದು ಪೈತರವಾದಂಥ ಕೆಲಸ ನಡೆಸಿ ನಾನು ಏನು ತರಬೇಕು ಇಲ್ಲಿಗೆ ಬರ್ಬೇಕಾದ್ರೆ ಅಂತ ಕೇಳಿ ಏನು ಬೇಡ ನೀವು ಬಂದು ಆಶೀರ್ವಾದ ಮಾಡಿ ಇದು ಬಂದು ಸರ್ಶ ಮಾಡ್ಕೊಂಡು ಹೋಗಿ ಸಾಕಂತ ಅರ್ಚಕರು ನನಗೆ ಬೆಳಗ್ಗೆ ನನ್ನ ಸ್ನೇಹಿತರು ಈ ಫೋನ್ ನಂಬರ್ ಕಳಿಸಿದ್ದೀನಿ ಕಳಿಸಿದರು ನಾನು ಮನಸ್ಸು ಮಾಡಿರಲಿಲ್ಲ ಅದರ ಬೆಳಗ್ಗೆ ನನ್ನ ಸ್ನೇಹಿತರು ಕಳಿಸಿದರು ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ ಸೊ ನಾನು ನನ್ನ ಧರ್ಮ ಹೇಳಿದೆ ಅಷ್ಟೊತ್ತಿಗೆ ಅವಳು ಸ್ವಲ್ಪ ರಿಸರ್ಚ್ ಅಂತ ಕಾಣ್ತಿದ್ದೆ ನನ್ನ ತಾಯಿನೂ ಎಲ್ಲ ಬಂದು ಇದು ಒಂದು ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ದಂತೆ ಸೊ ಅದು ನನಗೆ ಹೇಳಲಿಲ್ಲ ಅವರು ಈಗ ನನಗೆ ಹೇಳಿದ್ರು ನಮ್ಮ ಇದುಲ್ಲ ನಮ್ಮ ಬಹಳ ಸಂತೋಷ ಆಯಿತು ನಿಮ್ಮನ್ನು ಕೂಡ ಭೇಟಿ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ತು ಸೊ ಎಲ್ಲ ನಮ್ಮ ಕಾರ್ಯಕರ್ತರು ಪಕ್ಷ ಭೇದ ಮನಕು ಬಂದು ನನಗೆ ಶುಭವನ್ನು ಹಾರೈಸಿದ್ದಾರೆ ಶುಭ ಅಂದರೆ ರಾಜಕೀಯದ ಶುಭ ಅಲ್ಲ ಹೇಳಿಗೆ ಆಗಲಿ ಎಲ್ಲ ಸಂದರ್ಭದಲ್ಲೂ ಕೂಡ ನೆಮ್ಮದಿ ಆರೋಗ್ಯ ಎಲ್ಲ ಕೂಡ ಅಂತ ಹೇಳಿ ಈ ತಾಲೂಕಿನ ಎಲ್ಲ ಜನತೆ ಬಂದು ಆಶೀರ್ವಾದ ಬಂದು ಅವರೆಲ್ಲರೂ ಕೂಡ ನಾನು ಸಂದರ್ಭದಲ್ಲಿ ಧನ್ಯವಾದಗಳು ಅಧಿಕಾರಿಗಳು ಕೂಡ ಧನ್ಯವಾದಗಳು ನಮಗೂ ಧನ್ಯವಾದಗಳು ಸರ್ಕಾರ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಇಲ್ಲಿಗೆ ಬನ್ನಿ ಏನು ತರಬೇಕು ಅಂತ ಕೇಳಿದೆ ಹೂವು ತರಬೇಕಾ ಕಾಯಿ ತರಬೇಕಾ ಹಣ್ಣು ತರಬೇಕಾ ಏನು ಏನಿಲ್ಲ ಬಂದು ಸುಮ್ಮನೆ ನೀವು ದರ್ಶನ ಮಾಡ್ಕೊಂಡು ಹೋಗಿ ಹೋಗಿರ್ತೀನಿ ನನಗೆ ಯಾರು ಏನು ಮಾಡೋದು ಅಂತ ಗೊತ್ತಿಲ್ಲ ಏನು ಪ್ರಾಪ್ತ ಮಾಡಿದ್ದಾರೆ ಅಂತ ನನಗೆ ಹೇಳಿ ಗೊತ್ತಿಲ್ಲ ಸರಿ ಈಗ ಒಂದು ಒಕ್ಕಲಿಗ ಸ್ವಾಮೀಜಿ ವಿಶ್ವ ಒಕ್ಕಲಿಗ ಮಠ ಸ್ವಾಮೀಜಿ ನಾನು ನಾನು ಯಾವುದಕ್ಕೂ ನನಗೆ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ದಾರೆ ಎಲ್ಲ ನಾನು ಇಂಥವ್ರು ಅಂಥವ್ರು ಅಂತಲ್ಲ ಎಲ್ಲ ಹಿರಿಯರು ಸ್ವಾಮಿಗಳು ಮಕ್ಕಳು ಎಲ್ಲರೂ ಕೂಡ ನನಗೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡೋಕ್ಕೆ ಬಯಸ್ತಾ ಇದ್ದಾರೆ ಅಷ್ಟು ಬಿಟ್ರೆ ನನಗೆ ಗೊತ್ತಿಲ್ಲ